Welcome and welcome back to my YouTube channel. ನಾನು ನಿಮ್ಮ ಸುಷ್ಮಾ ಮಾತಾಡ್ತಾ ಇರೋದು. ಇವತ್ತು ನಿಮ್ಮ ಪರ್ಸನ್ ಎನರ್ಜಿ ಅಪ್ಡೇಟ್ಸ್ ಯಾವ ಥರ ಇದೆ ಅಂತ ಅಂದ್ಬಿಟ್ಟು ನೋಡೋಣ. ಅವರ ಫೀಲಿಂಗ್ಸ್ ಏನು, ಅವರ ಎನರ್ಜಿ ಅಪ್ಡೇಟ್ಸ್ ಏನು ಅಂತ ಅಂದ್ಬಿಟ್ಟು. Okay, first of all Eight of Cups ಬರ್ತಿದೆ. ಏಯ್ಟ್ ಆಫ್ ಕಪ್ಸ್ ಅಂತ ಅಂದರೆ it's a kind of negative card ಅಂತ ಅಂದರೆ ಈ ಪರ್ಸನ್ ರಿಲೇಷನ್ಶಿಪ್ಪಿಂದ ಗಿವ್ ಅಪ್ ಮಾಡಿ ಅವರ ಲೈಫ್ನ ಅವರು ನೋಡ್ಕೊಳ್ಳೋದಕ್ಕೆ ಮುಂದೆ ಹೋಗ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಅರ್ಥ. ಅಂದರೆ ಈ ಪರ್ಸನ್ ಒಂಥರ ರಿಲೇಷನ್ಶಿಪ್ಪಲ್ಲಿ ಖುಷಿಯಾಗಿರಲಿಲ್ಲ ಆ್ಯಂಡ್ ಅವರು ತುಂಬ ಡಿಸಪಾಯಿಂಟ್ಮೆಂಟಲ್ಲಿದ್ದರು. ಮತ್ತು ಅವರು ಎಲ್ಲನೂ ಬಿಟ್ಟು, ಅಂದರೆ ಅವ್ರು ನಿಮಗೆ ಕೊಟ್ಟಿದ್ದಂತಹ ಪ್ರಾಮಿಸಸ್ ಅಥವಾ ಪ್ರೀತಿ, ವಿಶ್ವಾಸ ಇದನ್ನೆಲ್ಲನೂ ಬಿಟ್ಟು ಈ ಪರ್ಸನ್ ನಿಮ್ಗೇನೂ ಹೇಳ್ದೇನೆ ಸಡನ್ನಾಗಿ ನಿಮ್ಮ ಲೈಫಿಂದ ದೂರ ಆದರು. ಕಷ್ಟ ಬಂದಿದ್ದ ತಕ್ಷಣವೇ ಅಥವಾ ಏನೋ ಅವ್ರ ಲೈಫಲ್ಲಿ ಒಂದು ಪ್ರಾಬ್ಲಮ್ ಅನ್ನುವಂಥದ್ದು ಬಂದಿದ್ದ ತಕ್ಷಣ ನಿಮ್ಮನ್ನು ಅವರು ಬಿಟ್ಬಿಟ್ಟು ಅವರ ಲೈಫಲ್ಲಿ ಅವರು ಮುಂದೆ ಹೋಗೋದಕ್ಕೆ ಟ್ರೈ ಮಾಡಿದ್ದಾರೆ. ಅಂದರೆ ಈ person all of a sudden ಅವರು ನಿಮ್ಮಿಂದ ದೂರ ಆಗಿರೋ ಅಂಥದ್ದು, ವಾಕ್ ಅವೇ ಮಾಡಿದ್ದಾರೆ, ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಆ್ಯಂಡ್ ಈಗ ಕೆಲವೊಬ್ಬರು ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿ ಸದಾ ಇರಬಹುದು. Because eight of cups ಅಂತ ಅಂದರೆ it's a no contact situation, ನಿಮ್ಮ ಪರ್ಸನ್ ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಅಂತ ಅಂದ್ಬಿಟ್ಟು ಅರ್ಥ. And okay, Eight of Cups and Eight of Wands ಎರಡೂ ಬಂದಿದೆ. 8 8 ಅಂತ ಅಂದರೆ ಈ ಪರ್ಸನ್ ಬಿಟ್ಟು ಹೋದ್ರೂ ಮತ್ತೆ ಕಮ್ ಬ್ಯಾಕ್ ಮಾಡೋದಕ್ಕೆ ಇಷ್ಟಪಡ್ತಿದ್ದಾರೆ ಅಂತ ಅಂದ್ಬಿಟ್ಟು, ಓಕೆನಾ? ಸೊ ಇವ್ರು ನಿಮ್ಮಿಂದ ದೂರ ಹೋಗ್ತಿರ್ಬೋದು, ಬಟ್ ಈ ಪರ್ಸನ್ಗೆ ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದು ಮೈಂಡ್ಸೆಟ್ಟಲ್ಲಿದೆ. ಅವ್ರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ, ಅವರು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಹತ್ರ ಬರೋದಕ್ಕೆ ಇಷ್ಟ ಇದೆ, ಅವ್ರು ನಿಮ್ಮನ್ನ ಅಪ್ರೋಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ಅವರ ಮೈಂಡಲ್ಲಿ ಏನು ರನ್ ಆಗ್ತಾ ಇದೆ ಅದನ್ನು ಅವರು ಹೇಳ್ಕೋಬೇಕು ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಬಟ್ ಈ ಪರ್ಸನ್ ಬಂದು ಆಲ್ ಆಫ್ ಎ ಸಡನ್ ಅವರು ಬಿಟ್ಟು ಹೋಗಿರೋದಕ್ಕೆ, ಅವ್ರು ಮಾಡಿರುವಂಥ ಒಂದು ಕ್ವಿಕ್ ಡಿಸಿಷನ್ನಿಂದ ನೀವು ಮತ್ತೆ ಈ ಪರ್ಸನ್ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ ಅನ್ನೋದು ಕೂಡ ಇವ್ರ ಮೈಂಡಲ್ಲಿ ರನ್ ಆಗ್ತಾ ಇದೆ. ಸೊ ಏಯ್ಟ್ ಆಫ್ ವಾಂಡ್ಸ್ ಅಂತ ಅಂದರೆ ಈ person wants to come back, ಅವ್ರು ಮತ್ತೆ ವಾಪಸ್ ಬರಬೇಕು, ಏನೋ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಚೇಂಜಸ್ ಅನ್ನುವಂಥದ್ದು ಈ ಪರ್ಸನ್ಗೆ ಬೇಕು, ಅವರು ಕೂಡ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದಾರೆ. ಸೊ ಇದು ಅವ್ರು ನಿಮ್ಮನ್ನ ಬಿಟ್ಟು ಹೋಗಿದ್ರು ಕೂಡ ಮತ್ತೆ ವಾಪಸ್ ಬರಬೇಕು ಅನ್ನುವಂಥದ್ದು ಇಲ್ಲಿ ತೋರಿಸ್ತಾ ಇರೋವಂಥದ್ದು ಈ ಎರಡು ಕಾರ್ಡ್. ನೋಡೋಣ ಮತ್ತೆ ಇನ್ನು ಏನಾದರೂ ಎನರ್ಜೀಸ್ ಇದೆಯಾ ಅಂತ ಅಂದ್ಬಿಟ್ಟು. Okay, Four of Pentacles. Okay, again the Fool. So Four of Pentacles ಅಂತ ಅಂದರೆ ಈ ಪರ್ಸನ್ ಬಂದು ಸ್ವಲ್ಪ ಅವರ ಫೀಲಿಂಗ್ಸ್ನ ಅವರು ಕಂಟ್ರೋಲ್ ಮಾಡ್ತಿದ್ದಾರೆ. ಅವರೊಂದು ಹೆಲ್ಪ್ಲೆಸ್ ಸಿಚುವೇಶನಲ್ಲಿದ್ದಾರೆ. ಅವ್ರಿಗೆ ನಿಮ್ಮ ಹತ್ರ ಬರಬೇಕು, ಒಂದು ಆ್ಯಕ್ಷನ್ನ ತೊಗೋಬೇಕು ಅನ್ನೋ ಮೈಂಡಲ್ಲಿ ಇದ್ರೂ ಕೂಡ ಅವರು ಅವರ ಫೀಲಿಂಗ್ಸ್ನ ಅವರು ಹೇಳ್ಕೊಳ್ತಿಲ್ಲ. ಅವ್ರಿಗೆ ಒಂದು ಭಯ, ಸ್ಕೇರ್ಸಿಟಿ ಅಂತ ಹೇಳ್ತೀವಿ ಇದನ್ನು, ಓಕೆನಾ? ಅವ್ರಿಗೆ ಒಂದು ಭಯ ಇದೆ. ಆಮೇಲೆ ಆ ಪರ್ಸನ್ ಸ್ವಲ್ಪ ಪ್ರಾಕ್ಟಿಕಲ್ ಆಗು ಯೋಚನೆ ಮಾಡ್ತಾರೆ, ಮತ್ತು ಅವ್ರು ಮಾಡಿದ್ದೇ ಕರೆಕ್ಟು, ನೀವು ಮಾಡಿದ್ದೇ ತಪ್ಪು ಅನ್ನೋ ಒಂದು ಮೈಂಡ್ಸೆಟ್ಟಲ್ಲೂ ಇದ್ದಾರೆ, ಓಕೆನಾ? ಇಲ್ಲಿ ರೆಡ್ ಕಲರ್ ಡ್ರೆಸ್ ಹಾಕೊಂಡಿರೋದನ್ನ ನೋಡಿ ನೀವು. ಈ ಪರ್ಸನ್ ಬಂದು ಸ್ವಲ್ಪ ಈಗೋ, ಆ್ಯಟಿಟ್ಯೂಡ್, ನಾನು ನಾನು ಮಾಡಿದ್ದೇ ಕರೆಕ್ಟು ಅನ್ನುವಂಥದ್ದು. ಆ್ಯಂಡ್ ಇಲ್ಲಿ ನೋಡಿ, ಪೆಂಟಿಕಲ್ಸ್ನೆಲ್ಲ ಅವ್ರ ಕಾಲ ಹತ್ರ ಎಲ್ಲ ಹಾಕೊಂಡಿದ್ದಾರೆ. ಅಂದರೆ ಅವರವರ ಫೀಲಿಂಗ್ಸ್ನು ಕೂಡ ಅವ್ರು ಇದೇ ಥರ ಕಾಲಲ್ಲಿ ತುಳಿದ್ಬಿಟ್ಟಿದ್ದಾರೆ. ಅಂದರೆ ನಿಮ್ಮನ್ನು ಅವರು ಬೇಡ ಅಂತ ರಿಜೆಕ್ಟ್ ಮಾಡಿ ಹೋಗ್ಬೇಕಾದ್ರೆ ತುಂಬ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿದ್ರು, ಓಕೆನಾ? ಅಂದರೆ ಆ ಪರ್ಸನ್ಗೆ ಓಕೆ ಏನು ಬೇಕು ಏನು ಬೇಡ, ಅವ್ರ ಲೈಫಲ್ಲಿ ಅವ್ರು ಏನು ಮಾಡಬೇಕು ಇದೆಲ್ಲನೂ ಅವ್ರಿಗೆ ಗೊತ್ತಿತ್ತು. ಬಟ್ ಅವರ ಫೀಲಿಂಗ್ಸ್ನ ಮಾತ್ರ ಅವ್ರು ಓಪನ್ ಅಪ್ ಮಾಡಿಕೊಂಡು ಹೇಳ್ಕೊಂಡಿಲ್ಲ ನಿಮ್ಮ ಹತ್ರ. ಅವರ ಫೀಲಿಂಗ್ಸ್ನ ಅವರು ಬ್ಲಾಕ್ ಮಾಡಿದ್ದಾರೆ, ಹಾರ್ಟ್ ಚಕ್ರನ ಅವರು ಬ್ಲಾಕ್ ಮಾಡಿದ್ದಾರೆ, ಆಯಿತಾ? ಮತ್ತು ಇಲ್ಲಿ ಫೂಲ್ ಕಾರ್ಡ್ ಅಂತ ಬಂದಾಗ ಆ ಪರ್ಸನ್ಗೆ ನಿಮ್ಮ ಜೊತೆ ಇನ್ನೊಂದು ನ್ಯೂ ಬಿಗಿನಿಂಗ್ ಅನ್ನುವಂಥದ್ದು ಬೇಕಾಗಿದೆ ಅಂತ ಅಂದ್ಬಿಟ್ಟು ಅವ್ರು ನಿಮಗೆ ಅಟ್ರ್ಯಾಕ್ಟ್ ಆಗಿದ್ದಾರೆ. ನಿಮ್ಮ ಒಂದು ರಿಲೇಷನ್ಶಿಪ್ಪಲ್ಲಿ ಅವ್ರಿಗೆ ಒಂದು ಅಡ್ವೆಂಚರಸ್ ಅನ್ನೋ ಥರ ಫೀಲ್ ಆಗಿದೆ. ಅಂದರೆ ಎಕ್ಸೈಟ್ಮೆಂಟ್ ಇತ್ತು, ಖುಷಿ ಇತ್ತು, ಸಂತೋಷ ಇತ್ತು, ತುಂಬ ಹ್ಯಾಪಿ ಆಗಿದ್ದರು, ಜಾಯ್ಫುಲ್ ಆಗಿದ್ದರು ಈ ಪರ್ಸನ್. ಸೊ ಅದು ಅವ್ರಿಗೆ ಮತ್ತೆ ಬೇಕು ಅಂತ ಅನ್ನಿಸ್ಬಿಟ್ಟು ಈ ಪರ್ಸನ್ ಮತ್ತೆ ನಿಮ್ಮ ಹತ್ರ ಬರಬೇಕು ಅಂತ ಅಂದ್ಬಿಟ್ಟು ಅಂದ್ಕೊಳ್ತಿದ್ದಾರೆ. The pool card ನೋಡಿ, ಅದು ಪಾಸ್ಟ್ಗೆ ಟರ್ನ್ ಆಗಿದೆ. ಅಂದರೆ ಈ ಪರ್ಸನ್ ಒಂಥರ ಫೂಲ್. ಆ ಪರ್ಸನ್ಗೆ ನಿಮ್ಮ ಲೈಫಲ್ಲಿ ಮತ್ತೆ ಬರಬೇಕು ಅಂತ ಎಂಟರ್ ಆಗಬೇಕು ಅಂತ ಇದೆ, ಬಟ್ ಮತ್ತೆ ಯಾರೋ ಅವ್ರನ್ನ ಹೋಲ್ಡ್ ಮಾಡ್ತಿದ್ದಾರೆ. ಅಂದರೆ ಹೋಗಬೇಡ, ಹೋದರೆ ವರ್ಕೌಟ್ ಆಗಲ್ವೇನೋ, ಅಥವಾ ನೀನು ಪ್ರಾಬ್ಲಮಲ್ಲಿ ಸಿಗಾಕೊಳ್ಬೋದೇನೋ, ಇದು ಬೇಡ ಅಂತ ಅಂದ್ಬಿಟ್ಟು ಕೂಡ ಅವ್ರಿಗೆ ಯಾರೋ ಗೈಡ್ ಕೂಡ ಮಾಡೋ ಹಂಗೆ ಕಾಣಿಸ್ತಾ ಇದ್ದಾರೆ. ಸೊ ಇಲ್ಲಿ ಪರ್ಸನ್ಗೆ ಒಂಥರ two states of mind, relationship ಬೇಡ ಅಂತ ಬಿಟ್ಟೋಗಿದ್ದು ಮತ್ತೆ ಕಮ್ ಬ್ಯಾಕ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇರೋವಂಥದ್ದು, ಓಕೆನಾ? ಸೊ ರಿಲೇಷನ್ಶಿಪ್ ಔಟ್ಕಮ್ ಏನಾಗ್ತಿದೆ, ಅವ್ರಿಗೀಗ ಏನು ಅಂದ್ಕೊಳ್ತಿದ್ದಾರೆ, ಅವ್ರು ವಾಪಸ್ ಬರಬೇಕಾ ಬೇಡವಾ ಅಂತ ಏನು ಅಂದ್ಕೊಳ್ತಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ. Okay, Knight of Cups. Okay, see, ಇದು ಯಾವುದು ಪ್ರೀ ಪ್ಲ್ಯಾಂಡ್ ಕಾರ್ಡ್ಸ್ ಅಲ್ಲ, ಇಲ್ಲಿ ಎಲ್ಲ ಬರ್ತಾ ಇರೋದು it's A genuine, ನಿಮ್ಮ ಎನರ್ಜಿ ಮೇಲೇ ಈ ಕಾರ್ಡ್ಸ್ನ ನಾನು ಪಿಕ್ ಮಾಡಿರೋದು. ನೈಟ್ ಆಫ್ ಕಪ್ಸ್ ಅಂತ ಅಂದರೆ ಅಗೇನ್ ಆ ಪರ್ಸನ್ಗೆ ನಿಮ್ಮ ಮೇಲೆ ಇಂಟ್ರೆಸ್ಟ್ ಇದೆ, ಬಟ್ ಸ್ಲೋ ಆಗಿ ಬರ್ತಿದ್ದಾರೆ. ಇಲ್ಲಿ ನೋಡಿ, ಹಾರ್ಸ್, ಈ ಒಂದು ಕುದುರೆ ಲೇಟಾಗಿ ಸ್ಲೋ ಆಗಿ ಬರ್ತಾ ಇದೆ, ಬಟ್ ಅದು ಬರ್ತಾ ಇದೆ, ಅದು ಆ ಒಂದು ಪ್ರೀತಿನ ತೊಗೊಂಡು ಬರ್ತಾ ಇದೆ. ಅದೇ ಥರ ಈ ಪರ್ಸನ್ ನಿಮ್ಮನ್ನ ಅಪ್ರೋಚ್ ಮಾಡೋದಕ್ಕೆ ಬರ್ತಾ ಇದ್ದಾರೆ. ಅವ್ರಿಗೆ ನಿಮ್ಮ ಮೇಲೆ ಒಂದು ರೊಮ್ಯಾಂಟಿಕ್ ಫೀಲಿಂಗ್ ಅನ್ನೋವಂಥದ್ದಿದೆ, ನಿಮಗೆ ಪ್ರಪೋಸ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ದಾರೆ ಅವ್ರು. ಆ ಒಂದು ಪರ್ಸನ್ ನಿಮ್ಮ ಒಂದು ಬ್ಯೂಟಿಗಾಗಿರ್ಬೋದು, ಅಥವಾ ನಿಮ್ಮ ವೇ ಆಫ್ ಬಿಹೇವಿಯರ್ ಆಗಿರ್ಬೋದು, ಅಥವಾ ನಿಮ್ಮನ್ನು ಅವರು ಅಡ್ಮೈರ್ ಮಾಡಿದ್ದಾರೆ. ಅಡ್ಮೈರ್ ಅಂದರೆ ನಿಮ್ಮ ಮೇಲೆ ಅವ್ರಿಗೆ ಒಂದು ಆಕರ್ಷಣೆ ಅನ್ನೋವಂಥದ್ದು ಆಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಕಾಣಿಸ್ತಾ ಇದೆ. ಸೊ ಔಟ್ಕಮ್ ಏನಾಗ್ಬೋದು ಅಂತ ಕೇಳಿದ್ದಕ್ಕೆ ನೈಟ್ ಆಫ್ ಕಪ್ಸ್ ಬರ್ತಾ ಇದೆ. ಅಂದರೆ ಆ ಪರ್ಸನ್ ಕಮ್ ಬ್ಯಾಕ್ ಮಾಡಬೇಕು with lot of love and care ಅಂತ ಅಂದ್ಬಿಟ್ಟು ಅವ್ರು ಅನ್ಕೊಳ್ತಾ ಇದ್ದಾರೆ. Okay, again Page of Cups. See, Cups card ಬಂದಿದೆ, ತುಂಬ ಪಾಸಿಟಿವ್ ಕಾರ್ಡ್ಸ್ ಬರ್ತಾ ಇದೆ. ಈ ಒಂದು ರೀಡಿಂಗಲ್ಲಿ ಈ ಪರ್ಸನ್ ನೀವು ಅಂತ ಅಂದ್ಕೊಂಡ್ರು ಕೂಡ ನೀವು ಕೂಡ ಅಷ್ಟೇ ತುಂಬ ಕ್ಯೂರಿಯಾಸಿಟಿಯಿಂದ ವೆಯ್ಟ್ ಮಾಡ್ತಿದ್ದೀರಾ, ಅವ್ರ ಬಗ್ಗೆ ತಿಳ್ಕೊಳ್ತಿದ್ದೀರಾ, ಸ್ಪೈ ಮಾಡ್ತಿದ್ದೀರಾ. ಇನ್ಸ್ಟಾಗ್ರಾಮಲ್ಲೋ ವಾಟ್ಸಪ್ಪಲ್ಲೋ ಆನ್ಲೈನಿಗೆ ಬರ್ತಾರಾ, ಏನು ಸ್ಟೇಟಸ್ನ ಅಪ್ಡೇಟ್ ಮಾಡ್ತಿದ್ದಾರೆ, ಅವ್ರ ಲೈಫಲ್ಲಿ ಏನಾಗ್ತಿದೆ, ನನಗೆ ಅವ್ರು ಏನಾದರೂ ಮೆಸೇಜ್ ಕಳಿಸ್ಬೋದಾ, ಅವ್ರು ನನ್ನನ್ನು ಏನಾದರೂ ಅನ್ಬ್ಲಾಕ್ ಮಾಡ್ಬೋದಾ, ಸೊ ಅವ್ರು ವಾಪಸ್ ಬರ್ತಾರಾ ಅಂತ ಅಂದ್ಬಿಟ್ಟು ತುಂಬ ಕನಸನ್ನ ಕಾಣ್ತಿದ್ದೀರಾ ಈ ಪರ್ಸನ್ ಮೇಲೆ ನೀವು. ಆ್ಯಂಡ್ ನಿಮಗೆ ಈ ಒಂದು ರಿಲೇಷನ್ಶಿಪ್ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಇದೆ ಅಂತ ಅಂದರೆ, ನೀವು ಅವರ ಒಂದು ಡ್ರೀಮಿಂಗಲ್ಲೇ ನಿಮ್ಮ ಒಂದು ಡೇ ಆಗೋಗ್ತಾ ಇದೆ. ನೀವು ನಿದ್ದೆ ಮಾಡಿದ್ರು ಎದ್ರೂ ಈ ಪರ್ಸನ್ ಬಗ್ಗೆ ಯೋಚನೆ ಮಾಡೋದು, ಇವ್ರ ಬಗ್ಗೆ ಥಿಂಕ್ ಮಾಡಿ ಸ್ವಲ್ಪ ಡಿಪ್ರೆಷನ್ಗೆ ಹೋಗೋದು ಅಥವಾ ಸ್ಟ್ರೆಸ್ನ ತೊಗೊಳೋದು, ಈ ಥರ ಎಲ್ಲ ಮಾಡ್ತಿದ್ದೀರಾ. ಬಟ್ ಈ ಪರ್ಸನಿಂದ ನಿಮಗೆ ಒಂದು ಪಾಸಿಟಿವ್ ಒಪಿನಿಯನ್ ಅಥವಾ ಪಾಸಿಟಿವ್ ಫೀಲಿಂಗ್ ಇದೆ, ಇವರು ವಾಪಸ್ ಬರ್ತಾರೆ ನಿಮ್ಮ ಲೈಫ್ಗೆ ಅಂತ ಅಂದ್ಬಿಟ್ಟು. ಆ್ಯಂಡ್ ಈ ಪರ್ಸನ್ ಕೂಡ ಹಾಗೆ ಬರಬೇಕು ಅಂತಲೂ ಅಂದ್ಕೊಂಡಿದ್ದಾರೆ. ಆ್ಯಂಡ್ ನೀವು ಕೂಡ ಈ ಪರ್ಸನ್ಗೆ ವೆಯ್ಟ್ ಮಾಡ್ತಿದ್ದೀರಾ. It's a waiting energy. So ನೀವು ಈ ಥರನೇ ವೆಯ್ಟ್ ಮಾಡ್ತಿದ್ರೆ ಈ ಪರ್ಸನ್ ಕೂಡ ಡೆಫಿನೆಟ್ಲಿ ಕಮ್ ಬ್ಯಾಕ್ ಅನ್ನೋ ಅಂಥದ್ದನ್ನು ಮಾಡೇ ಮಾಡ್ತಾರೆ. ಆ್ಯಂಡ್ ಲಾಸ್ಟ್ ಒಂದು ಕಾರ್ಡ್ ನೋಡ್ಬಿಡೋಣ, what is the feeling ಅಥವಾ ಅವ್ರು ಏನು ಅಂದ್ಕೊಳ್ತಿದ್ದಾರೆ ಮತ್ತು ಇದು ಡೆಡ್ ಎಂಡ್ ಏನು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಅಂತ ಅಂದರೆ, ಸಿ ಇಲ್ಲಿ ತ್ರೀ ಆಫ್ ಕಪ್ಸ್ ಅಂತ ಇದೆ, ಇಲ್ಲಿ ಜಡ್ಜ್ಮೆಂಟ್ ಅಂತ ಕಾರ್ಡ್ ಬಂದಿದೆ. It's a both, ಎರಡು ತುಂಬ positive card. Three of cups ಅಂತ ಅಂದರೆ ಅವರು ಮತ್ತೆ ನಿಮ್ಮ ಜೊತೆ ಬಂದು ಅವರ ಲೈಫ್ನ ಸೆಲೆಬ್ರೇಟ್ ಮಾಡಬೇಕು, ಖುಷಿಯಾಗಿರಬೇಕು, ಹ್ಯಾಪಿಯಾಗಿರಬೇಕು, ನಿಮಗೆ ಒಂದು ಫ್ರೆಂಡ್ಶಿಪ್ ಝೋನ್ನ ಕೊಡಬೇಕು, ಒಂದು ಫ್ರೆಂಡ್ಶಿಪ್ ಅನ್ನೋ ಒಂದು ಸ್ಥಾನನ ಕೊಡಬೇಕು ಅಂತ ಅವರು ಅಂದ್ಕೊಳ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಜಡ್ಜ್ಮೆಂಟ್ ಕಾರ್ಡ್ ಬಂದಿರೋದ್ರಿಂದ ಅವ್ರು ನಿಮಗೆ ಒಂದು ಸಾರಿ ಕೇಳಬೇಕು. ಅವ್ರಿಗೆ ಅನ್ನಿಸ್ತಿದೆ ನೋಡಿ, ಇಲ್ಲಿ ಗ್ರೇವ್ಯಾರ್ಡ್ ಇದು ಅಂದರೆ ಈ ಜನಗಳೆಲ್ಲ ಆ ಒಂದು ಗ್ರೇವ್ಯಾರ್ಡಿಂದ ಎದ್ದೊಳ್ತಿದ್ದಾರೆ. ಎದ್ಬಿಟ್ಟು ಅವರು ಏಂಜಲ್ಸ್ನ ಕೇಳ್ತಿದ್ದಾರೆ, ಸಾರಿ ನನ್ನನ್ನು ಕ್ಷಮಿಸು, ನನಗೆ ಇನ್ನೊಂದು ಲೈಫ್ ಕೊಡು ಅಂತ. ಅದೇ ಥರ ಈ ಪರ್ಸನ್ ಕೂಡ ನಿಮ್ಮ ಹತ್ರ ಒಂದು ಸಾರಿ ಕೇಳೋದಕ್ಕೆ ಬರ್ತಿದ್ದಾರೆ. ಅವ್ರಿಗೊಂದು ಅರ್ಥ ಆಗಿದೆ, ಅವೇಕನಿಂಗ್ ಅನ್ನುವಂಥದ್ದಾಗಿದೆ, ಅವ್ರಿಗೊಂದು ರಿಯಲೈಸೇಷನ್ ಆಗಿದೆ, ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ನ್ಯೂ ಬಿಗಿನಿಂಗ್ ಅನ್ನುವಂಥದ್ದು ಬೇಕಾಗಿದೆ. ಸೊ ಈ ಪರ್ಸನ್ ಬಂದ್ರೂ ಕೂಡ ಇವರ ಲೈಫಲ್ಲಿ ಆ ಒಂದು ಹಠ ಇದೆ, ನಾನು ಮಾಡಿದ್ದೆ ಕರೆಕ್ಟ್, ನಾನು ಹೇಳಿದ್ದೆ ಕರೆಕ್ಟ್ ಅನ್ನೋ ಒಂದು ಹಠನೂ ಕೂಡ ಇದೆ. ಆದರೂ ಕೂಡ ನಿಮಗೋಸ್ಕರ ಅವರು ಒಂದು ಫರ್ಗಿವ್ ಕೇಳಿ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಮುಂದೆ ಬರೋ ಹಾಗೆ ಕಾಣಿಸ್ತಾ ಇದೆ. ಸೊ ಈ ರೀಡಿಂಗ್ ಏನಾದರೂ ನಿಮಗೆ resonate ಆಗಿದ್ದರೆ ನನಗೆ ಯೂಟ್ಯೂಬಲ್ಲಿ ಕಮೆಂಟ್ ಸೆಕ್ಷನಲ್ಲಿ ನೀವು 111 ಅಂತ ಆದರೂ ಟೈಪ್ ಮಾಡಿ ಅಥವಾ resonate ಆಗಿದೆ ಅಂತ ಆದರೂ ಇನ್ಫಾರ್ಮ್ ಮಾಡಿ. Thank you.